ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಎಲ್ರಿಗೂ ಸಹ ಒಂದು ಉಪಯೋಗ ಆಗುವಂಥದ್ದೇ. ಏನಂತೇಳಿದರೆ, ಒಂದು ಈ ದೃಷ್ಟಿದೋಷ, ನಾನು ಕೆಲವೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ ಈಗಾಗಲೇ. ಈ ದೃಷ್ಟಿಯಿಂದ ಏನೆಲ್ಲ ಅನಾಹುತ ಆಗ್ಬೋದು ನಮಗೆ, ನಮ್ಮ ಜೀವನಕ್ಕೆ ಆಗಲಿ, ನಮ್ಮ ಮನೆಯಲ್ಲಿ ಇದ್ದವರಿಗೆ, ನಮ್ಮ ಆರೋಗ್ಯದ ಬಗ್ಗೆ ಎಲ್ಲ, ಹಾಗೆಯೇ ಅದರಿಂದ ಏನೆಲ್ಲ ಪರಿಹಾರ ಮಾಡ್ಕೊಳ್ಬೋದು ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಯಾರಿಗಾದರೂ ಒಂದು ಉಪಯೋಗಕ್ಕೆ ಬರ್ಬೋದು ಅನ್ನೋ ಕಾರಣಕ್ಕೆ. ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ದೃಷ್ಟಿ ಅನ್ನೋದೇ ಒಂದು ಮನುಷ್ಯನ ಜೀವನವನ್ನೇ ಹಾಳು ಮಾಡಿ ಬಿಡುವಷ್ಟು ಒಂದು ಕೆಟ್ಟದಂತೇಳಿ ನಾನು ಹೇಳ್ತೇನೆ. ಅಥವಾ ನಾವೇನಾದರೂ ಒಂದು ಸಂಪಾದನೆ, ಚೆನ್ನಾಗಿ ಒಂದು ಸಂಪಾದನೆ ಮಾಡ್ತಾನೆ ಇರ್ತೇವೆ, ಆ ಸಂಪಾದನೆಯನ್ನು ನೋಡಿ ಸಹ ಕೆಲವೊಬ್ಬರು ಒಂದು ಹೊಟ್ಟೆ ಕಿಚ್ಚು ಪಡ್ತಾರಲ್ಲ, ಅದೇ ಸಾಕಾಗ್ತದೆ. ಕೆಲವೊಬ್ಬರು ಕಣ್ಣಿನ ದೃಷ್ಟಿ ಅಷ್ಟು ಕೆಟ್ಟದ್ದು ಯಾವುದೂ ಇಲ್ಲ. ಒಂದು ಗಾದೆನೇ ಇದೆ ಅಲ್ವಾ, ಮನುಷ್ಯನ ಒಂದು ಕಣ್ಣಿನ ದೃಷ್ಟಿ ಒಂದು ಮರನೇ ಸುಡ್ತದಂತೆ. ಹಾಗೆ ನಾವು ನೋಡಿ ಅನ್ಕೊಳ್ತೇವೆ, ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿ ಒಂದು ನೆಮ್ಮದಿಯಾಗಿ ಜೀವನ ಮಾಡ್ಬೇಕಂತೇಳಿ ಅಲ್ವಾ. ಆ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇರುವಾಗಲೇ ಸಂಕಷ್ಟಕ್ಕೆ ನಾವು ಎದುರಾಗ್ತೇವೆ. ಇದು ನಮಗಂತಲ್ಲ, ಪ್ರತಿಯೊಬ್ಬರ ಜೀವನದಲ್ಲಿ ಸಹ ಇದೊಂದು ಬಂದು ಹೋಗುವಂಥ ಒಂದು, ಕೆಲವೊಂದು ನಾವು ಮಾಡ್ಕೊಳ್ಳುವಂಥ ಒಂದು ಸಣ್ಣ ಸಣ್ಣ ಚಿಕ್ಕ ಅಥವಾ ಚಿಕ್ಕ ಚಿಕ್ಕ ಒಂದು ತಪ್ಪುಗಳೇ ಇದಕ್ಕೆ ಒಂದು ಕಾರಣ ಆಗ್ತದೆ ಜನರ ದೃಷ್ಟಿ ಬೀಳಲಿಕ್ಕೆ ಸಹ. ಸ್ವಲ್ಪ ನಾವು ಜಾಗ್ರತೆಯಿಂದ ಇರಬೇಕಾಗ್ತದೆ ಅಂತ ಹೇಳಿದ್ರೆ ನೋಡಿ, ನಮ್ಮ ಎದುರುಗಡೆ ಇರುವವರದೇ ದೃಷ್ಟಿ ನಮಗೆ ಸಾಕು. ಎದುರುಗಡೆ ಅಂತ ಹೇಳಿದ್ರೆ ಈಗ ನಮ್ಮ ಸಂಬಂಧಿಕರಾಗ್ಬೋದು, ಎಲ್ರಿಗಂತಲ್ಲ ನಾನು, ಕೆಲವೊಬ್ಬರು ಇದ್ದಾರೆ ಸಂಬಂಧಿಕರಾಗ್ಬೋದು, ಅಥವಾ ಅಕ್ಕಪಕ್ಕದಲ್ಲಿ ಇರುವವರು ಸಹ ಆಗ್ಬೋದು, ಅಥವಾ ನಮ್ಮ ಸುತ್ತಮುತ್ತ ಇರುವವರು, ಅಥವಾ ನಮ್ಮ ಮನೆ ಒಳಗಡೆನೇ ಇರುವವರು, ಅಂಥವರ ದೃಷ್ಟಿ ಉಂಟಲ್ಲ, ಅದು ಬೇಗ ನಮಗೆ ಎಫೆಕ್ಟ್ ಆಗ್ತದೆ. ಅದರಲ್ಲಿ ಕೆಲವೊಬ್ಬರಿಗೆ ನಮ್ಮನ್ನು ನೋಡಿದ್ರೇ ಆಗೋದಿಲ್ಲ, ಅಂದರೆ ಎದುರುಗಡೆ ಚೆನ್ನಾಗಿರ್ತಾರೆ, ಹಿಂದ್ಗಡೆಯಿಂದ ನಮ್ಮ ಬಗ್ಗೆನೇ ಒಂದು ಕೆಟ್ಟದ್ದು ಯೋಚನೆ ಮಾಡ್ತಾರೆ, ಅಥವಾ ನಮ್ಮ ಬಗ್ಗೆನೇ ಒಂದು ಏನಾದರೂ ಒಂದು ಪಿತೂರಿ ಅಂತ ಹೇಳ್ತಾರಲ್ಲ, ಹಾಗೆ ಸಹ ಮಾಡುವವರು ಇರ್ತಾರೆ. ಹಿತಶತ್ರುಗಳು ಅಂತೇಳಿ ಹೇಳ್ತೇವೆ ನಾವು ಅವರಿಗೆ. ಅಂಥವರು ಒಂದು ಹೇಳ್ತಾ ಹೋದರೆ ತುಂಬ ಜನ ಇರ್ತಾರೆ ನಮ್ಮ ಬಗ್ಗೆ ಒಂದು ನೆಗೆಟಿವ್ ಥಿಂಕ್ ಮಾಡುವವರು. ನಮ್ಮ ಏಳಿಗೆ ಸಹಿಸಿದವರು, ಅಥವಾ ನಾವು ಬೆಳೆಯೋದನ್ನು ನೋಡಲಿಕ್ಕೆ ಆಗದೇ ಇದ್ದವರು, ಅಥವಾ ನಮ್ಮ ಮಕ್ಕಳ ಒಂದು ಬೆಳವಣಿಗೆ ನೋಡಲಿಕ್ಕೆ ಆಗದೇ ಇದ್ದವರು, ಈ ಥರ ಎಲ್ಲ ನಮ್ಮ ಜೀವನದಲ್ಲಿ ನಾನಾ ಒಂದು ಅಡ್ಡಿ ಆತಂಕಗಳು ಬರ್ತಾ ಇರ್ತದೆ. ಈ ಥರ ಒಂದು ದೃಷ್ಟಿಯನ್ನು, ಅಂದರೆ ಕೆಟ್ಟ ದೃಷ್ಟಿಯನ್ನು ತಪ್ಪಿಸ್ಕೊಳ್ಳಿಕ್ಕೆ ಒಂದು ಚಿಕ್ಕದೇನಾದರೂ ಒಂದು ಮಾಡ್ಕೊಳ್ಬೇಕಾಗ್ತದೆ ನಾವು ಮನೆಯಲ್ಲಿ. ಅದೇನಂತೇಳಿ ನಾನು ಹೇಳ್ತಾ ಹೋಗ್ತೇನೆ. ಈಗ ದೇವರಿಗೇ ದೃಷ್ಟಿ ಹಾಕೋರು ಮನುಷ್ಯರಿಗೇ ದೃಷ್ಟಿ ಹಾಕದೇ ಇರ್ತಾರೆ, ಮನುಷ್ಯರು ಮನುಷ್ಯರಿಗೆ ದೃಷ್ಟಿ ಹಾಕದೇ ಇರ್ತಾರೆ. ಇದಕ್ಕೆಲ್ಲ ನೋಡಿ, ಈಗ ದೃಷ್ಟಿ ಬಿದ್ದರೆ ನಾವು ಮಾಡುವಂಥ ಒಂದು ಕೆಲಸ ಅರ್ಧಕ್ಕೆ ನಿಲ್ತದೆ, ಅಥವಾ ನಮ್ಮ ಆರೋಗ್ಯನೇ ಇದಾಗ್ತದೆ, ಹಾಳಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಥವಾ ಮಕ್ಕಳ ಎಜುಕೇಷನ್ನು ಸ್ವಲ್ಪ ಸ್ಲೋ ಆಗ್ತಾ ಬರ್ತದೆ. ಅಂದರೆ ಅವರು ಕಲೀಲಿಕ್ಕೆ ಒಂದು ಒಳ್ಳೆ ಕಲಿತಾರೆ ಅಂತ ಹೇಳುವಾಗ ಅವರು ಅದರಲ್ಲಿ ಸ್ವಲ್ಪ ಡೌನ್ ಆಗ್ತಾ ಬರ್ತಾರೆ, ಅಥವಾ ಮನೆ ಕಟ್ತಾ ಇರುವವರು ಅರ್ಧ ಮನೆಯೇ ಅಷ್ಟಕ್ಕೆ ಸ್ಟಾಪ್ ಆಗ್ತದೆ. ತುಂಬ ರೀಸನ್ ಇದೆ ಒಂದು ದೃಷ್ಟಿ ಬಿದ್ದರೆ ಎಷ್ಟು ಹಾಳಾಗ್ತದೆ ಅಂತೇಳಿ. ಅಥವಾ ನಾವೇನಾದರೂ ಬಿಸ್ನೆಸ್ ಮಾಡ್ತಾ ಇದ್ದರೆ ಆ ಬಿಸ್ನೆಸ್ ಅಲ್ಲಿ ಅಂದರೆ ಕಮ್ಮಿ ಆಗ್ತಾ ಬರ್ತದೆ. ಏನು ಸಹ ನಮಗೆ ಏಳಿಗೆ ಇರುವುದಿಲ್ಲ. ಇಂತಹ ಅಥವಾ ಮನೆಯಲ್ಲಿ ಗಂಡ ಹೆಂಡತಿಯ ಮಧ್ಯೆ ಜಗಳ ಸ್ಟಾರ್ಟ್ ಆಗ್ತದೆ, ಅಥವಾ ತಾಯಿ ಮಕ್ಕಳ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಂದರೆ ಅದನ್ನು ನೋಡ್ಲಿಕ್ಕೆ ಆಗದೆ ಇರುವಂಥವರು ತುಂಬ ಜನ ಇರ್ತಾರೆ. ಆದಷ್ಟು ನಾವು ಅಂದರೆ ಅಂಥವರ ಇದರಲ್ಲಿ ಇರುವಾಗ ಸ್ವಲ್ಪ ಜಾಗ್ರತೆಯಲ್ಲಿ ಇರಬೇಕಾಗ್ತದೆ. ಅದರಲ್ಲೂ ಈ ಅನಾರೋಗ್ಯಕ್ಕೆ ತುತ್ತಾದವರಂತೂ ತುಂಬ ಕಷ್ಟಪಡಬೇಕಾಗ್ತದೆ. ಈ ದೃಷ್ಟಿದೋಷ ನಿವಾರಣೆ ಅಂತೇಳಿದರೆ ಅಂದರೆ ಮನೆಯಲ್ಲಿ ಇರುವಂಥ ಒಂದು ಕೆಲವೊಂದು ಸಿಂಪಲ್ ಆಗಿರುವಂಥದ್ದು ಒಂದು ವಸ್ತುವಿಂದಲೇ ನಾವು ದೃಷ್ಟಿಯನ್ನು ತೆಗೆದು ಹಾಕ್ಕೊಳ್ಬೋದು. ಅದು ಅಲ್ಲದೆ ನೋಡಿ, ಈ ದೃಷ್ಟಿ ಬಿದ್ದಾಗ ಅಂದರೆ ನಾವು ಮಲ್ಕೊಂಡಾಗ ಮಧ್ಯರಾತ್ರಿ ಇದ್ದಕ್ಕಿದ್ದಾಗೆ ನಮಗೆ ಎಚ್ಚರ ಆಗ್ತದೆ. ಎಚ್ಚರ ಆಗಿ ನಮಗೆ ಹೆದರಿಕೆ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಕೆಟ್ಟ ಕೆಟ್ಟ ನಮಗೆ ಕನಸುಗಳು ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಥವಾ ಮನೆಯಿಂದ ಹೊರಗಡೆ ಹೋದಾಗ ನಾವು ಆ್ಯಕ್ಟಿವ್ ಆಗಿರ್ತೇವೆ, ಮನೆ ಒಳಗಡೆ ಬಂದರೆ ನಮ್ಗೆ ಏನೋ ಒಂಥರ ಕಿರಿಕಿರಿ, ಅಥವಾ ಹಸ್ಬೆಂಡ್ ಮನೇಲಿ ಇರುವಾಗ ಜಗಳ, ಮಕ್ಕಳ ಜೊತೆಲಿ ಜಗಳ, ಈ ಥರ ಹಲವು ತುಂಬ ಒಂದು ರೀಸನು ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಫುಡ್ಡು ಸಹ, ಫುಡ್ಡು ತಿನ್ನುವಾಗ ಸಹ ನಮಗೆ ಫುಡ್ಡು ತಿನ್ನೋದು ಬೇಡ ಅಂದರೆ ಹೇಳಿದ್ನಲ್ಲ, ಈಗ ಒಂದು ಮನುಷ್ಯನಿಗೆ ಒಂದು ದೃಷ್ಟಿ ಬಿದ್ದರೆ ಅದರಷ್ಟು ನಮಗೆ ಒಂದು ಎಫೆಕ್ಟು ಲೈಫಲ್ಲಿ ತುಂಬ ತೊಂದರೆನ ನಾವು ಅನುಭವಿಸ್ತಾ ಇರಬೇಕಾಗ್ತದೆ. ಅನುಭವ ಆಗಿರ್ಬೋದು. ಅಂದರೆ ಮನೆಯಲ್ಲಿ ಇರುವಂಥ ಒಂದು ಎಲೆಕ್ಟ್ರಾನಿಕ್ಸ್ ಇದು ಸಾಮಾನೆಲ್ಲ ಹಾಳಾಗೋದು, ಇಲ್ಲ ನೋಡಿ ಮಿಕ್ಸಿಗೆ ಕೆಲವೊಮ್ಮೆ ಮಿಕ್ಸಿ ಸರಿ ಇರ್ತದೆ, ಮಿಕ್ಸಿ ಹಾಳಾಗೋದು, ಇಲ್ಲ ಅಂತೇಳಿದರೆ ಟ್ಯೂಬ್ಲೈಟ್ ಒಡೆದೋಗ್ತದೆ, ಇಲ್ಲ ಕನ್ನಡಿ ಬಿದ್ದು ಒಡೆದೋಗ್ತದೆ. ಇದೆಲ್ಲ ಒಂದು ನೆಗೆಟಿವ್ ಇದರಿಂದಲೇ ಬರುವಂಥದ್ದು. ಆಮೇಲೆ ಇದೆಲ್ಲ ನಿಮಗೆ ಒಂದು ಸ್ಟಾರ್ಟಿಂಗ್ ಅಂತೇಳಿ ಅಂದ್ಕೊಳ್ಬೋದು. ಅಥವಾ ನೋಡಿ ಮನೆಯಲ್ಲಿ ನಾವೀಗ ಎಕ್ವೇರಿಯಮಲ್ಲಿ ಮೀನು ಸಾಯ್ತದೆ, ಅಥವಾ ನಾವು ಸಾಕಿರುವಂಥ ಪ್ರಾಣಿ ಸಾಯ್ತದೆ, ಇದಕ್ಕೆಲ್ಲ ರೀಸನ್ ಇದೇನೆ, ಒಂದು ದೃಷ್ಟಿ ಅಥವಾ ನಮಗೆ ಒಂದು ನೆಗೆಟಿವ್ ಇದು ಆಗಿದೆ ಅಂತೇಳಿ ಅರ್ಥ. ಇದಕ್ಕೊಂದು ಪರಿಹಾರ ಅಂತೇಳಿದರೆ ನಾವು ಆಂಜನೇಯ ಸ್ವಾಮಿ ಅಂದರೆ ಹನುಮಂತನಿಗೆ ತುಂಬ ನಂಬಬೇಕಾಗ್ತದೆ. ಒಂದು ಮಂಗಳವಾರ ಮತ್ತು ಶನಿವಾರ ವೀಳ್ಯದೆಲೆ ಉಂಟಲ್ಲ, ವೀಳ್ಯದೆಲೆಯ ಹಾರ ಮಾಡಿ ಆ ಸ್ವಾಮಿಗೆ ನಾವು ಅರ್ಪಣೆ ಮಾಡಬೇಕಾಗ್ತದೆ. ಮಂಗಳವಾರ ಇಲ್ಲಾಂದರೆ ಶನಿವಾರ ಒಂದು ವೀಳ್ಯದೆಲೆ ಹಾರನ ಮಾಡಿ ನೀವು ಮನೆಯಿಂದಲೇ ತಗೊಳ್ಳೋಗ್ಬೋದು. ಅದನ್ನು ಕೊಡುವಾಗ ಸಹ ದೇವರ ಹತ್ರ ಒಂದು ಪ್ರಾರ್ಥನೆ ಮಾಡ್ಕೊಳ್ಬೇಕು, ನಮ್ಮ ಮೇಲೆ ಯಾರ್ದಾದ್ರೂ ಒಂದು ಕೆಟ್ಟ ದೃಷ್ಟಿ ಇದ್ದರೆ ಸಹ ಅದನ್ನು ನಿವಾರಣೆ ಮಾಡಿಕೊಡಿ ಸ್ವಾಮಿ ಅಂತೇಳಿ. ಹಾಗೆಯೇ ಶತ್ರುನಾಶ ಆಗಬೇಕು, ಆಮೇಲೆ ನಾವು ಮಾಡುವ ವ್ಯವಹಾರದಲ್ಲಿ ಒಂದು ಏಳಿಗೆ ಆಗಬೇಕು ಅಂತೇಳಿ ನಾವು ಆ ದೇವರ ಹತ್ರ ಬೇಡ್ಕೊಳ್ಬೇಕಾಗ್ತದೆ, ಹನುಮಂತನ ಹತ್ರ. ಆಮೇಲೆ ವೀಳ್ಯದೆಲೆ ನಾವು ಕೊಟ್ಟಿರ್ತೇವಲ್ವ, ಆ ವೀಳ್ಯದೆಲೆಯಲ್ಲಿ ದೃಷ್ಟಿದೋಷ, ಆಮೇಲೆ ಈ ಮಾಟ ಮಂತ್ರ ಎಲ್ಲ ಮಾಡಿರ್ತಾರಲ್ಲ, ಅಂತಹ ಶಕ್ತಿಗಳನ್ನು ನಿವಾರಣೆ ಮಾಡುವಂಥ ಒಂದು ಇದಿರ್ತದೆ ಆ ವೀಳ್ಯದೆಲೆಯಲ್ಲಿ. ಹಾಗಾಗಿ ಪ್ರತಿಯೊಬ್ಬರೂ ಸಹ ನಾನು ತುಂಬ ಜನರ ಹತ್ರ ಇದನ್ನು ಕೇಳಿದ್ದೇನೆ, ಮಂಗಳವಾರ ಮತ್ತು ಶನಿವಾರ ವೀಳ್ಯದೆಲೆಯ ಹಾರ ಮಾಡಿ ನೀವು ಹನುಮಂತನಿಗೆ ಅರ್ಪಿಸಿ ಅಂತೇಳಿ ಹೇಳಿದ್ದಾರೆ.
ಸಿಂಪಲ್ ಆಗಿ ನಾವು ವೀಳ್ಯದೆಲೆ ಹಾರನ ಮಾಡಿಕೊಟ್ರಿಂದ ಅದಕ್ಕೆ ಒಂದು ಅಂತಹ ಒಂದು ಅದ್ಭುತವಾದ ಶಕ್ತಿ ಇದೆ ಆ ವೀಳ್ಯದೆಲೆಗೆ. ಇದನ್ನು ನಾವು ಹನುಮಂತನಿಗೆ ಅರ್ಪಿಸ್ತಾ ಬಂದರೆ ಕ್ರಮೇಣ ನಮಗಿರುವಂತಹ ತೊಂದರೆಗಳೆಲ್ಲ ನಿವಾರಣೆ ಆಗ್ತಾ ಹೋಗ್ತದೆ. ಹಾಗೆಯೇ ಶತ್ರುಗಳಿಂದ ಮುಕ್ತಿ ಸಿಗ್ತದೆ ಒಂದು, ಆಮೇಲೆ ಅನಾರೋಗ್ಯದಿಂದ ಸಹ ಮುಕ್ತಿ ಸಿಗ್ತದೆ, ಆರ್ಥಿಕ ಸಂಕಷ್ಟದಿಂದ ಸಹ ನಾವು ಸ್ವಲ್ಪ ನಮಗೆ ಅದರಿಂದ ಪ್ರಾಬ್ಲಮ್ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಅದರಿಂದೆಲ್ಲ ನಾವು ಒಂದು ಫಸ್ಟಿಗೆ ಅಂತೇಳಿದ್ರೆ ನಮಗೆ ಮೇನ್ ಅಂತೇಳಿದರೆ ಆರೋಗ್ಯ ಬೇಕಾಗ್ತದೆ. ಆರೋಗ್ಯ ಕರೆಕ್ಟಾಗಿದ್ದರೆ ನಾವು ದುಡ್ದು ತಿನ್ಬೋದಲ್ವ. ಮಾಡಿದ ನಂತರ ಇನ್ನೊಂದು, ಮನೆಯಲ್ಲಿ ಯಾರಿಗಾದರೂ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಮಕ್ಕಳು ಕಿರಿಕಿರಿ ಮಾಡ್ತಾರೆ, ಹಾಗೆಲ್ಲ ಇರುವಾಗ ಈ ಕಲ್ಲುಪ್ಪು ಉಂಟಲ್ಲ, ಕಲ್ಲುಪ್ಪನ್ನು ನೀವು ಎಡಗೈಯಲ್ಲಿ ತಗೊಳ್ಳಿ. ಎಡಗೈಯಲ್ಲಿ ತಗೊಂಡು ನೀವು ಯಾರಿಗೆ ದೃಷ್ಟಿ ಆಗಿದೆ ಅಥವಾ ಯಾರಿಗಾದರೂ ಸ್ವಲ್ಪ ಅನಾರೋಗ್ಯ ಇದೆ ಹಾಗೆ ಅಂತ ಹೇಳುವಾಗ ಕಲ್ಲುಪ್ಪನ್ನು ತಗೊಂಡು ನೀವು 3 ಸಲ ಎರಡು ಸೈಡಿಂದ ತೆಗೀರಿ. ಎಡಭಾಗದಿಂದ 3 ಸಲ, ಬಲಭಾಗದಿಂದ ಮೇಲ್ ತಲೆಯಿಂದ ಪಾದ ತನಕ 3 ಸಲ ನೀವು ಇದು ಮಾಡಿ ದೃಷ್ಟಿ ತೆಗೆದು ಅದನ್ನು ನೀವು ಸಿಂಕಲ್ಲಿ ಹಾಕಿ ನೀರು ಬಿಟ್ಬಿಡಿ. ಅಥವಾ ನೀವು ಟಾಯ್ಲೆಟಲ್ಲಿ ಸಹ ಅದನ್ನು ಹಾಕ್ಬೋದು, ಅಥವಾ ಸಿಂಕಲ್ಲಿ ಪಾತ್ರೆ ತೊಳೆಯೋ ಸಿಂಕ್ ಇರ್ತದೆ ಅದರಲ್ಲಿ ಸಹ ಹಾಕ್ಬೋದು, ಅಥವಾ ಹರಿಯೋ ನೀರಲ್ಲಿ ಹಾಕಿದರೆ ತುಂಬ ಒಳ್ಳೆಯದು, ಅಥವಾ ಗಿಡದ ಅಡಿಯಲ್ಲಿ ಹಾಕಿ, ಅಂದರೆ ನೀರು ಹೋಗುವಂಥ ಒಂದು ಇದರಲ್ಲಿ ನಾವು ಅದನ್ನು ಹಾಕಬೇಕಾಗ್ತದೆ. ಹಾಗೆ ಮಾಡಿದರೆ ಸಹ ಸ್ವಲ್ಪ ಹಠ ಆಗಲಿ ಅಥವಾ ಸ್ವಲ್ಪ ಅನಾರೋಗ್ಯ ಏನಾದರೂ ಇದ್ದರೆ ಸಹ ಕಮ್ಮಿ ಆಗ್ತಾ ಬರ್ತದೆ. ಆಮೇಲೆ ನೀವು ಮಕ್ಕಳದ್ದೊಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತೀರಾ, ತುಂಬ ಜನ ಬಂದಿರ್ತಾರೆ, ಆ ಟೈಮಲ್ಲಿ ಸಹ ನೀವು ಈ ಥರ ಒಂದು drishti tegeyuvudu ತುಂಬ ಒಳ್ಳೆಯದು. ನೋಡಿ, ಮನೆಗೆ ಯಾರಾದರೂ ಬಂದು ಹೋದ ತಕ್ಷಣ ಏನಾದರೂ ಒಂದು ನಮಗೆ ಕಿರಿಕಿರಿ ಅಥವಾ ಅನಾರೋಗ್ಯ ಅಥವಾ ಮನೆಯಲ್ಲಿರುವ ವಸ್ತು ಏನಾದರೂ ಹಾಳಾಗೋದು ಆ ಥರ ಎಲ್ಲ ಆಗ್ತಾ ಇರುವಾಗ ಅವರು ಬಂದು ಹೋದ ತಕ್ಷಣ ಒಂದು ಪಾತ್ರೆಯಲ್ಲಿ ನೀರು ತಗೊಳ್ಳಿ, ಅದಕ್ಕೆ ಸ್ವಲ್ಪ ತುಳಸಿ ಎಲೆ ಹಾಕಿ, ಅದರ ನಂತರ ಸ್ವಲ್ಪ ಅರಿಶಿಣ ಹಾಕಿ, ಆಮೇಲೆ ಒಂದು ವೀಳ್ಯದೆಲೆ ಇದ್ದರೆ ವೀಳ್ಯದೆಲೆ ತಗೊಳ್ಳಿ, ಇಲ್ಲ ಹೂವಿದ್ದರೆ ಹೂವು ಸಹ ಆಗ್ತದೆ. ವೀಳ್ಯದೆಲೆ ಇದ್ದರೆ ಬೆಸ್ಟ್. ವೀಳ್ಯದೆಲೆಯನ್ನು ಆ ಪಾತ್ರೆಯಲ್ಲಿ ಮುಳುಗಿಸಿ ಆ ನೀರುಂಟಲ್ಲ ಇಡೀ ಮನೆಗೆ ನೀವು ಫುಲ್ ಮನೆಗೇ ನೀವು ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಬನ್ನಿ. ಈ ಥರ ಮಾಡೋದ್ರಿಂದ ಸಹ ಏನಾದರೂ ಒಂದು ನಮಗೆ ನೆಗೆಟಿವ್ ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಬಿದ್ದರೆ ಸಹ ಹೊರಟು ಹೋಗ್ತದೆ. ಇನ್ನೊಂದು ಅಂತೇಳಿದರೆ, ಅವರು ಹೋದ ತಕ್ಷಣ ನಿಮಗೆ ಅಂದರೆ ನಿಮ್ಮ ಮನಸ್ಸಿಗೆ ಬರ್ತದಲ್ಲ, ಯಾರಾದರೂ ಮನೆಗೆ ಬಂದಾಗ ಅವರು ಹೋದ ತಕ್ಷಣ ಏನಾದರೂ ಹೇಳೇ ಹೇಳ್ತಾರೆ ಕೆಲವೊಬ್ಬರು, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಅಥವಾ ನಿಮ್ಮ ಮನೆ ಫೋಟೋ ನೋಡಿ ಇದು ಚೆನ್ನಾಗಿದೆ ಹಾಗೆಲ್ಲ ಹೇಳ್ತಾರಲ್ಲ. ಆಗ ಏನು ಮಾಡ್ಬೇಕಂತ ಹೇಳಿದರೆ, ಸ್ವಲ್ಪ ಉಪ್ಪು ತಗೊಂಡು ಅವ್ರು ಹೋದ ತಕ್ಷಣ ಬಾಗಿಲು ಓಪನ್ ಮಾಡಿ ಅವ್ರು ಹೋಗ್ತಾರಲ್ಲ, ಹೋದ ತಕ್ಷಣ ಉಪ್ಪನ್ನು ತಗೊಂಡು ಫೂ ಮಾಡಿ ಅದನ್ನು ಉಪ್ಪನ್ನು ಹಾರಿಸ್ಬೇಕು, ಫೂ ಮಾಡಿ. ಆಗ ಸಹ ಅವ್ರದ್ದು ಕಣ್ಣಿನ ದೃಷ್ಟಿ ಏನಾದರೂ ಬಿದ್ದರೆ ಸಹ ಅಥವಾ ನಮಗೆ ನೆಗೆಟಿವ್ ಏನಾದರೂ ಇದೆ ಅಂತ ಹೇಳಿದ್ರು ಸಹ ಅದು ಹೊರಟು ಹೋಗ್ತದೆ. ಇಲ್ಲ ಅಂತೇಳಿದರೆ ನಾನು ಯಾವಾಗಲೇ ಹೇಳಿದಲ್ಲ, ಪಾತ್ರೆಯಲ್ಲಿ ತುಳಸಿ ಎಲೆ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿಣ ಹಾಕಿ, ಆಮೇಲೆ ಒಂದು ವೀಳ್ಯದೆಲೆ ತೊಗೊಂಡು ನೀರನ್ನು ಪ್ರೋಕ್ಷಣೆ ಮಾಡಿ, ಮನೆ ಇಡೀ ಮನೆಗೆ ಪ್ರೋಕ್ಷಣೆ ಮಾಡಿ. ಇನ್ನೊಂದು ಹೇಳಿದರೆ, ಈಗ ನಾವು ಈಗ ದೇವರದ ಸ್ಟ್ಯಾಂಡಲ್ಲಿ ನಾವು ಒಂದು ಪಾತ್ರೆ ಇದು ತಂಬಿಗೆಯಲ್ಲಿ ನೀರಿಡ್ತೇವಲ್ವ, ಆ ನೀರನ್ನು ಸಹ ನೀವು ಬೆಳಿಗ್ಗೆ ಎದ್ದು ಅದರಲ್ಲಿ ಹೂವೆಲ್ಲ ನಾವು ಹಾಕಿರ್ತೇವೆ ಅಥವಾ ತುಳಸಿ ಎಲೆಯನ್ನು ಹಾಕಿರ್ತೇವಲ್ವ, ಆ ನೀರನ್ನು ಸಹ ನೀವು ಇಡೀ ಮನೆಗೆ ಪ್ರೋಕ್ಷಣೆ ಮಾಡೋದ್ರಿಂದ, ಅಥವಾ ನಾವೀಗ ಪೂಜೆ ಮಾಡುವಾಗ ನಮಗೆ ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಳ್ಬೇಕು, ಅಥವಾ ಮನೆ ಬಾಗಿಲಿಗೆ ಸಹ ನಾವು ಅದನ್ನು ಆ ನೀರನ್ನು ಪ್ರೋಕ್ಷಣೆ ಮಾಡೋದ್ರಿಂದ ಸಹ ಏನಾದರೂ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಸಹ ಹೊರಟು ಹೋಗ್ತದೆ. ಖಂಡಿತ ನೀವು ಮಾಡಿ ನೋಡಿ. ಇದು ತುಂಬ ಸಿಂಪಲ್ ಆಗಿರುವಂಥ ಒಂದು ನಾನು ಹೇಳ್ತಾ ಇದ್ದೇನೆ. ಆಮೇಲೆ ದೃಷ್ಟಿ ಹೇಗೆ ತೆಗಿಬೇಕು ಅನ್ನೋ ವಿಡಿಯೋ ಸಹ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೇನೆ. ಮನೆಯಲ್ಲಿ ಗರಟೆ ಚಿಪ್ಪಿಂದ ಎಲ್ಲ ಹೇಗೆ ದೃಷ್ಟಿ ತೆಗಿಬೇಕಂತೇಳಿ. ನೀವು ಸ್ನಾನ ಮಾಡುವಾಗ ಸಹ ನೀರಿಗೆ ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಅರಿಶಿಣ ಪುಡಿ ಹಾಕಿ ನೀವು ಸ್ನಾನ ಮಾಡಿ. ಇಲ್ಲ ಡೈಲಿ ಆಗೋದಿಲ್ಲ ಹೇಳಿದರೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂತೂ ನೀವು ಈ ಥರ ಮಾಡ್ತಾ ಬನ್ನಿ. ಇದರಿಂದ ಸಹ ನೆಗೆಟಿವ್ ಎನರ್ಜಿ ಇದ್ದರೆ ಸಹ ಹೊರಟು ಹೋಗ್ತದೆ, ಯಾರ್ದಾದ್ರೂ ಕಣ್ಣಿನ ದೃಷ್ಟಿ ಇದ್ದರೆ ಸಹ ಹೊರಟು ಹೋಗ್ತದೆ. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನ ನೋಡಿ ಒಬ್ಬೊಬ್ಬರು ನಿಂಬೆಹಣ್ಣು ಮತ್ತು ಹಸಿಮೆಣಸನ್ನು ನಾವು ಬಾಗಿಲಿಗೆ ಕಟ್ತೇವಲ್ವ, ಅದನ್ನು ಸಹ ಮಾಡೋದ್ರಿಂದ ಸಹ ಕಮ್ಮಿ ಆಗ್ತಾ ಬರ್ತದೆ. ಹಾಗೆಯೇ ನೀವು ಈ ರೋಡಲ್ಲಿ ಹೋಗುವಾಗ ಈ ನಿಂಬೆಹಣ್ಣು ಕಟ್ ಮಾಡಿ ಬಿಸಾಡಿದ್ದು ಅಥವಾ ಕೆಂಪು ನೀರು ಅಂಥದ್ದೆಲ್ಲ ನಾವು ರೋಡಲ್ಲೆಲ್ಲ ನೋಡ್ತೇವಲ್ವ, ಅದನ್ನು ನೀವು ದಾಟಬೇಡಿ. ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಹೋಗುವಾಗ ಸ್ವಲ್ಪ ಜಾಗ್ರತೆಯಿಂದ ನೀವು ಹೋಗಿ. ಯಾಕಂತೇಳಿದರೆ ಅದನ್ನೆಲ್ಲ ದೃಷ್ಟಿ ತೆಗೆದೆಲ್ಲ ಬಿಸಾಡಿರ್ತಾರಲ್ಲ, ಅದನ್ನು ನಾವು ತುಳಿಯೋದ್ರಿಂದ ಅದರಲ್ಲಿರುವಂಥ ಒಂದು ನೆಗೆಟಿವ್ ಎನರ್ಜಿ ನಮ್ಮ ಬಾಡಿಗೆ ಎಫೆಕ್ಟ್ ಆಗ್ತದೆ. ಹಾಗಾಗಿ ರೋಡಲ್ಲಿ ಹೋಗುವಾಗ ಸ್ವಲ್ಪ ಜಾಗ್ರತೆಯಿಂದ ಹೋಗಿ. ಈ ಅಮಾವಾಸ್ಯೆ ಹುಣ್ಣಿಮೆ ದಿನ ಜಾಸ್ತಿ ಅಂಥದ್ದೆಲ್ಲ ಮಾಡಿ ರೋಡಲ್ಲಿ ಬಿಸಾಡ್ತಾರೆ ಕೆಲವೊಬ್ಬರು, ಅದೊಂದು ಜಾಗ್ರತೆ ಮಾಡಿ. ಹಾಗೆಯೇ ಈ ಉಪ್ಪು, ಅರಿಶಿಣ ಪುಡಿ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ. ಈ ಥರ ಒಂದು ನಿಮಗೆ ಕಣ್ಣಿನ ದೃಷ್ಟಿ ಬೀಳ್ತಾ ಇದೆ ಅಥವಾ ನೆಗೆಟಿವ್ ಎನರ್ಜಿ ಇದೆ, ನಿದ್ರೆ ಬರ್ತಾ ಇಲ್ಲ, ಹಾಗೆಲ್ಲ ಇರುವಾಗ ಸ್ವಲ್ಪ ಕೇರ್ಫುಲ್ ಆಗಿರಿ. ಒಂದು ದೃಷ್ಟಿ ತೆಗೆದು ಒಂದು ಹೇಳ್ತೇನೆ ನಾನು. ಇದು ನಿಮ್ಮ ಮನೆಯಲ್ಲಿ ಏನಾದರೂ ಕೆಂಡ ಇದ್ದರೆ ಆ ಕೆಂಡನ ಈಗ ನಾವು ಸಾಂಬ್ರಾಣಿ ಹಾಕ್ತೇವಲ್ವ, ಅದರಲ್ಲಿ ಆ ಕೆಂಡನ ಹಾಕಿ. ಒಂದು ವೇಳೆ ನಿಮ್ಮ ಮನೇಲಿ ಕೆಂಡ ಇಲ್ಲ ಅಂತೇಳಿದರೆ ಈ ಗ್ಯಾಸ್ ಮೇಲೇ ಗರಟೆ ಚಿಪ್ಪನ್ನು ಸುಟ್ಟು ಅದನ್ನು ನಾವು ಈ ಸಾಂಬ್ರಾಣಿಯ ಆ ಪಾತ್ರೆಯಲ್ಲಿ ನಾವು ಹಾಕ್ಕೊಳ್ಬೋದು. ಅದರ ಮೇಲೆ ಸ್ವಲ್ಪ ಇಂಗನ್ನು ಹಾಕಿ, ಮತ್ತು ಸ್ವಲ್ಪ ಕಲ್ಲುಪ್ಪು ಬೇಕಾದರೂ ನೀವು ಅದರಲ್ಲಿ ಹಾಕ್ಕೊಳ್ಳಿ. ಆ ಹೊಗೆ ಇರ್ತದಲ್ಲ, ಹೊಗೆಯನ್ನು ಇಡೀ ಮನೆಗೆ ನೀವು ಅದನ್ನು ಸ್ಪ್ರೆಡ್ ಮಾಡಿ, ಅಂದರೆ ಸ್ವಲ್ಪ ಎಲ್ಲ ತೋರಿಸ್ತಾ ಹೋಗಿ. ಈಗ ನಾವು ಧೂಪ ಎಲ್ಲ ಹಾಕಿದರೆ ಯಾವ ಥರ ನಾವು ಮನೆಗೆ ಇಡೀ ಮನೆಗೆ ನಾವು ತೋರಿಸ್ತೇವಲ್ಲ, ಅದೇ ಥರ ನೀವು ಮಾಡಿ. ದೇವರ ಕೋಣೆಗೊಂದು ಮಾಡಬೇಡಿ, ಬಾತ್ರೂಮಿಗೆಲ್ಲ ಹೋಗಿ ಮಾಡಬೇಡಿ, ಹಾಲು ಅಥವಾ ಬೆಡ್ರೂಮು ಅಂಥದಕ್ಕೆಲ್ಲ ನೀವು ಅದನ್ನು ನೀವು ಸ್ವಲ್ಪ ಹೊಗೆಯನ್ನು ತೋರಿಸ್ತಾ ಹೋಗಿ. ಹೀಗೆ ಮಾಡ್ತಾ ಬರೋದ್ರಿಂದ ಸಹ ಏನಾದರೂ ದೃಷ್ಟಿ ಇದ್ದರೆ ಸಹ ಹೊರಟೋಗ್ತದೆ, ಅನಾರೋಗ್ಯ ಸಮಸ್ಯೆ ಇದ್ದರೆ ಸಹ ಕಮ್ಮಿ ಆಗ್ತಾ ಬರ್ತದೆ. ಒಂದಂತೂ ನೆನ್ಪಿಟ್ಕೊಳ್ಳಿ ನೀವು, ಈ ಮನುಷ್ಯರ ಕಣ್ಣಿನ ದೃಷ್ಟಿಯಷ್ಟು ಕೆಟ್ಟದ್ದು ಯಾವುದೂ ಇಲ್ಲ. ಆದಷ್ಟು ಅಂಥವರಿಂದ ಸ್ವಲ್ಪ ದೂರ ಇರೋದು ಒಳ್ಳೆಯದು. ಇಲ್ಲ ಅಂತೇಳಿ ಗೊತ್ತಾಗೋದಿಲ್ಲ. ಈಗ ನಮ್ಮ ಒಳಗಡೆನೇ ಇದ್ದು ನಮ್ಮ ಬಗ್ಗೆ ಸಹ ಕೆಟ್ಟ ಯೋಚನೆ ಮಾಡೋರು ತುಂಬ ಜನ ಇರ್ತಾರೆ ಅಲ್ವಾ. ಈಗ ಎದುರುಗಡೆ ಇರುವವರು ಒಂದು ಒಳ್ಳೆ ಇಂಪ್ರೂವ್ ಆಗ್ತಾ ಇದ್ದಾರೆ ಅಂತ ಹೇಳಿದರೆ ಅವರ ಬಗ್ಗೆ ಸಹ ಅಯ್ಯೋ ಇಷ್ಟು ಇಂಪ್ರೂವ್ ಆಗ್ತಾ ಇದ್ದಾರಲ್ಲ ಹೇಗೆ ಅಂದರೆ ಸಾಕಾಗ್ತದೆ. ಅಂದರೆ ಅಷ್ಟು ಒಬ್ಬರಿಗೆ ಕೆಟ್ಟ ನಾಲಿಗೆ ಸಹ ಇರ್ತದೆ, ಕೆಟ್ಟ ಕಣ್ಣುಗಳು ಸಹ ಇರ್ತದೆ. ಆದಷ್ಟು ಜಾಗ್ರತೆಯಲ್ಲಿರಿ. ನಾನು ಹೇಳಿರುವಂಥ ಒಂದು ಇದನ್ನೆಲ್ಲ ನೀವು ಸ್ವಲ್ಪ ಫಾಲೋ ಮಾಡ್ತಾ ಬಂದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಹಾಗೆಯೇ ಈ ವಿಡಿಯೋ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಎಲ್ಲರಿಗೂ ಸಹ ಒಂದು ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.